ಎಲ್ಲರಿಗೆ ನಮಸ್ಕಾರ. ಆಸೆ ಅಂದರೆ ಏನು? ಆಸೆ ಬಗ್ಗೆ ಹೇಳುವುದಾದರೆ, ಆಸೆ ಅಂದರೆ ಏನು? ಅದು ಎಲ್ಲಿರುತ್ತೆ, ಹೇಗಿರುತ್ತೆ, ಎಲ್ಲಿ ಹುಟ್ಟುತ್ತೆ? ಆಸೆ ಅನ್ನೋದು ಕಣ್ಣಿಗೆ ಕಾಣಿಸುತ್ತಾ? ಆಸೆ ಅನ್ನೋದು ಹಾಗಾದರೆ ಎಲ್ಲಿ ಹುಟ್ಟುತ್ತೆ? ಮನುಷ್ಯನ ಹುಟ್ಟಿನಿಂದಲೇ ಹುಟ್ಟುತ್ತೆ. ಆಸೆ ಯಾರಿಗೆ ತಾನೇ ಇರಲ್ಲ ಹೇಳಿ? ಎಲ್ಲರಿಗೂ ಆಸೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ. ಇದು ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಆಸೆ ಇರುತ್ತೆ. ಅದಕ್ಕೆ ಆಸೆಯೇ ದುಃಖಕ್ಕೆ ಮೂಲ ಅಂದಿದ್ದಾರೆ. ಅತಿ ಆಸೆ ಗತಿಕೇಡು ಅಂತಲೂ ಹೇಳ್ತಾರೆ. ಆಸೆ ಅನ್ನೋದು ಮನುಷ್ಯನಾಗಲಿ, ಹೂವಿನ ಮೇಲಾಗಲಿ, ಪ್ರಾಣಿ ಪಕ್ಷಿಗಳ ಮೇಲೆ, ತಿನ್ನುವ ಆಸೆ, ಬಟ್ಟೆಯ ಆಸೆ, ಆಭರಣಗಳ ಆಸೆ, ಉಡುಗೆ ತೊಡುಗೆಯ ಆಸೆ, ಸ್ತ್ರೀ ಪುರುಷರ ಆಸೆ, ಹೀಗೆ ಅದು ಬೇಕು ಇದು ಬೇಕು ಮತ್ತೊಂದು ಮಗದೊಂದು ಆಸೆಗಳಿಗೆ ಮಿತಿಯೇ ಇಲ್ಲ. ಹೀಗೆ ಆಸೆಗಳು ಹುಟ್ಟುತ್ತಲೇ ಇರುತ್ತವೆ. ವಾಹನಗಳ ಆಸೆ, ಪ್ರಕೃತಿಯ ಆಸೆ, ಹೂವಿನ ಆಸೆ, ದುಂಬಿಗಳಿಗೆ ಮಕರಂದಗಳ ಆಸೆ. ಆಸೆ ಎನ್ನುವುದು ಮನುಷ್ಯನ ಹಿಡಿತದಲ್ಲಿ ಇರಬೇಕು ಅಷ್ಟೆ. ಆಸೆ ಅತಿಯಾದರೆ ಏನೂ ಆಗಬಹುದು. ಆಸೆ ಎಂದರೆ ಅಭಿಲಾಷೆ, ಇಚ್ಛೆ, ಇಷ್ಟ ಎಂದರ್ಥ. ಒಂದು ಮಾತು ಅಥವಾ ಕೆಲಸದಿಂದ ಯಾರೋ ಒಬ್ಬರನ್ನು ಮರಳು ಮಾಡಿ ತನ್ನ ಕಡೆ ಸೆಳೆಯುವುದು ಅಥವಾ ಅವರಿಂದ ಯಾವುದೋ ಕೆಲಸ ಮಾಡಿಸುವುದು. ಉದಾಹರಣೆ, ಮನುಷ್ಯನು ವರದಕ್ಷಿಣೆಯಿಂದ ಅತಿ ಆಸೆಗೆ ಒಳಗಾಗುತ್ತಾನೆ. ನಾನೇನು ದೊಡ್ಡ ಕಥೆಗಾರ್ತಿಯಲ್ಲ, ಬರೆಯುವ ಹುಚ್ಚು, ಪದಗಳನ್ನು ಜೋಡಿಸುವ ಹುಚ್ಚು ಅಷ್ಟೇ. ಜೀವನಾಧಾರಿತ ಅಂಶಗಳನ್ನು ಕಥೆಯ ಮೂಲಕ ವ್ಯಕ್ತಪಡಿಸುತ್ತೇನೆ. ಆಸೆ ಎನ್ನುವುದು ಕೆಟ್ಟದಲ್ಲ, ಆದರೆ ಅತಿಯಾದರೆ ಬುದ್ಧ ಹೇಳಿದಂತೆ ದುಃಖಕ್ಕೆ ಕಾರಣವಾಗುತ್ತದೆ. ಅತಿಯಾದರೆ ಅಮೃತವೂ ವಿಷ ಅಲ್ಲವೇ? ರಾಮ ಮತ್ತು ಭಾಮ ಎನ್ನುವರು ಇಬ್ಬರು ಗಂಡ ಹೆಂಡತಿ. ಅವರು ಮಧ್ಯಮ ವರ್ಗದ ಕುಟುಂಬದವರು. ರಾಮ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ. ಭಾಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ಮಕ್ಕಳಿಗೆ ಸಂಗೀತ ಪಾಠ ಹೇಳಿಕೊಡುತ್ತಿದ್ದಳು. ಅಕ್ಕಪಕ್ಕದವರಿಗೆ ಸಹಾಯ ಮಾಡುತ್ತಿದ್ದಳು. ಹೀಗೆ ಸುಖ ಜೀವನ ನಡೆಸುತ್ತಿದ್ದರು. ತನ್ನ ಗಂಡನಿಗೆ ವಯಸ್ಸಾದಂತೆ ಮುದಿತನ ಬಂದಾಗ ಹಣವನ್ನು ಕೂಡಿಡಬೇಕು ಎಂದು ರಾಮನಿಗೆ ಭಾಮ ಯಾವಾಗಲೂ ಹೇಳುತ್ತಿದ್ದಳು. ಆದರೆ ರಾಮ ಅದಕ್ಕೆ ಕಿವಿಗೊಡುತ್ತಿರಲಿಲ್ಲ, ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ರಾಮ ಮನೆಗೆ ಕೆಲಸ ಮುಗಿಸಿ ಮನೆಗೆ ಬರುವಾಗ ಸಂಜೆಯ ಹೊತ್ತು ಒಂದು ತೋಟದ ಬಳಿ ಬರಬೇಕಿದ್ರೆ ಒಂದು ಬಿಳಿ ಬಟ್ಟೆಯ ಗಂಟು ಕಾಣ್ತು. ಆ ಗಂಟು ಕುತೂಹಲದಿಂದ ಬಿಚ್ಚಿ ನೋಡಿದ. ಚಿನ್ನದ ನಾಣ್ಯಗಳು ಇತ್ತು ಅದರಲ್ಲಿ. ಯಾರಾದರೂ ಹೋಗಬಹುದೆಂದು ಅಲ್ಲೇ ಕಾದು ಕುಳಿತ. ದಾರಿಯಲ್ಲಿ ಯಾರೂ ಕಾಣಲಿಲ್ಲ. ಆ ಗಂಟನ್ನು ಮನೆಗೆ ತೆಗೆದುಕೊಂಡು ಹೋದ. ಹೆಂಡತಿಗೆ ತೋರಿಸಿದ. ಆಗ ಭಾಮ ಹೇಳಿದಳು, ಇಷ್ಟೊಂದು ಚಿನ್ನ ನಮಗೇಕೆ? ಮುದಿತನ ಬಂದಾಗ ಹಣ ಕೂಡಿಡಬೇಕು ಎಂದು ಹೇಳುತ್ತಿದ್ದಲ್ಲ, ದೇವರೇ ನಮಗೆ ಇದೇ ಹಣವನ್ನು ಕಳಿಸಿದ್ದಾನೆ. ನಮಗೆ ವಯಸ್ಸಾಗುತ್ತಿದ್ದಂತೆ ಸಂಸಾರ ಸಾಗಿಸಲು ಉಪಯೋಗಕ್ಕೆ ಬರುತ್ತದೆ. ಇದರಲ್ಲಿ ಬರೀ ಒಂಬತ್ತು ನಾಣ್ಯಗಳಿವೆ, ಇನ್ನೂ ಒಂದು ಇದ್ದಿದ್ದರೆ ಅದರಲ್ಲೂ ಆಸೆ ಹತ್ತು ಆಗುತ್ತಿತ್ತು. ನನಗೆ ಐದು, ನಿನಗೆ ಐದು ಹಂಚಿಕೊಳ್ಳಬಹುದಿತ್ತು ಎಂದ ಅಂತ ರಾಮ ಹೇಳಿದ. ಅದಕ್ಕೆ ಭಾಮ, ಚಿಂತಿಸಬೇಡಿ, ನಾಲ್ಕು ನಿಮಗೆ, ನಾಲ್ಕು ನನಗೆ, ಇನ್ನು ಉಳಿದ ಒಂದು ನಾಣ್ಯ ಮನೆಯ ಸಂಸಾರಕ್ಕೆ ಖರ್ಚು ಮಾಡುವ ಎಂದ ಎಂದಳು. ಭಾಮ ಹೇಳಿದಳು. ಅದಕ್ಕೆ ರಾಮ ಹೇಳಿದ, ಇದು ಹೇಗೆ ಸಾಧ್ಯ? ಇದು ಸಾಧ್ಯವಿಲ್ಲ. ನೀನು ಕೆಲಸಕ್ಕೆ ಸೇರು, ಒಂದು ನಾಣ್ಯಕ್ಕಾಗುವಷ್ಟು ಸಂಪಾದನೆ ಮಾಡೋಣ, ಸಂಪಾದಿಸು, ಆಮೇಲೆ ಬೇಕಾದರೆ ಕೆಲಸ ಬಿಡು ಎಂದ. ಇದಕ್ಕೆ ಭಾಮ ಒಪ್ಪಿದಳು, ಒಪ್ಪಿಕೊಳ್ಳಬೇಕಾಯಿತು. ಇದರಿಂದ ಸಂಗೀತ ಪಾಠ ನಿಂತು ಹೋಯಿತು. ಹೀಗೆ ಇಬ್ಬರು ಒಂದು ನಾಣ್ಯಕ್ಕಾಗಿ ಗಾಣದಂತೆ ಗಾಣದ ಎತ್ತಿನಂತೆ ದುಡಿಯುತ್ತಿದ್ದರು. ಹೀಗೆ ಮೊದಲಿನ ಉತ್ಸಾಹ ಎಲ್ಲ ಕಮ್ಮಿಯಾಯಿತು, ಯಾವುದೂ ಇರಲಿಲ್ಲ. ಹೀಗೆ ದಿನ ಕಳೆದ ಕಳೀತಾ ಹೋಯಿತು. ಹೀಗೆ ರಾಮ ಒಂದು ದಿನ ಕೂಡಿಟ್ಟ ಹಣ ಎಣಿಸಿದಾಗ ಒಂದು ನಾಣ್ಯದ ಬೆಲೆಗಿಂತ ಜಾಸ್ತಿ ಇತ್ತು. ಹೀಗೆ ನಿಮ್ಮ ಆಸೆಯಂತೆ ಒಂದು ನಾಣ್ಯ ಖರೀದಿಸಿ ಉಳಿದ ಹಣ ಮನೆಗೆ ಖರ್ಚು ಮಾಡಿ ಎಂದಳು. ಆದರೂ ಅವನಿಗೆ ಸಂತೋಷ ಆಗಲಿಲ್ಲ. ಇದು ಹೇಗೆ ಸಾಧ್ಯ? ನಮಗೆ ಮಕ್ಕಳ ಆದ ಮೇಲೆ ಅವರಿಗೋಸ್ಕರ ನಾವು ಏನೂ ಮಾಡಿಲ್ಲ, ನಮಗಾಗಿ ಮಾತ್ರ ಚಿನ್ನದ ನಾಣ್ಯ ಸಾಕೆ? ಹೀಗೆ ಮಾಡಿದರೆ ಹೇಗೆ? ಚಿನ್ನದ ನಾಣ್ಯವನ್ನು ಖರೀದಿಸುವಷ್ಟು ಮತ್ತೆ ದುಡಿಯೋಣ ಎಂದಾಗ ಭಾಮ ಅದಕ್ಕೂ ಒಪ್ಪಿದಳು. ಹೀಗೆ ದುಡಿಮೆ ಸಾಗುತ್ತಾ ಹೋಯಿತು. ಹಣ ಸಂಗ್ರಹ ಮಾಡುವುದು ಮುಂದುವರಿಯಿತು. ಹಣ ಕೂಡಿಡುವ ಆಸೆಯೂ ಮುಂದುವರಿಯುತ್ತಲೇ ಹೋಯಿತು. ಆ ಆಸೆಗೆ ಕೊನೆಯೇ ಇರಲಿಲ್ಲ. ಹೀಗೆ ಹಣದ ಆಸೆ ಹಣದ ಆಸೆ ಮುಂದುವರಿಯುತ್ತಲೇ ಹೋಯಿತು. ಆಸೆಗೆ ಕೊನೆಯೇ ಇರಲಿಲ್ಲ. ಹೀಗೆ ಹಣದ ಆಸೆಗೆ ಹೋಗಿ ತನ್ನ ಪ್ರೀತಿಯ ಮೇಲೆ ತನ್ನ ಹೆಂಡತಿಯ ಅವಳ ಆಸೆ ಆಕಾಂಕ್ಷೆಯನ್ನೇ ಮರೆತು ಬಿಟ್ಟ. ಅದಕ್ಕೆ ಹೇಳುವುದು, ಯಾರೇ ಆಗಲಿ ತಮ್ಮವರಿಗಾಗಿ, ತಮ್ಮ ಮಕ್ಕಳಿಗಾಗಿ, ಕುಟುಂಬದವರಿಗಾಗಿ, ಹೆಂಡತಿಗಾಗಿ ಸ್ವಲ್ಪ ಬಿಡುವು ಮಾಡಿಕೊಳ್ಳಿ. ಕೂಡಿ ಬಾಳಿದರೆ ಎಷ್ಟು ಸುಖ. ಆಸೆ ಕೆಟ್ಟದ್ದಲ್ಲ, ಆಸೆ ಮಿತಿಯಲ್ಲಿದ್ದರೆ ಬದುಕು ಸುಂದರವಾಗಿಸಬಹುದು. ತನ್ನದು ಮಾತ್ರ ಎಂದುಕೊಳ್ಳದೆ ಇನ್ನೊಬ್ಬರ ಆಸೆಗೂ ಬೆಲೆ ಕೊಡಿ, ಬದುಕು ಸುಂದರವಾಗುತ್ತದೆ. ಏನಂತೀರಾ? ಕತೆ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.